Hi hello ನಮಸ್ಕಾರ Karnataka, welcome back to Bigg Boss update. So Bigg Boss season ಇದೇ ಕಡೆ ವಾರದ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ. ಸೊ ಫೈನಲ್ ವೋಟಿಂಗ್ ರಿಸಲ್ಟಲ್ಲಿ ಟಾಪ್ ತ್ರೀಯಲ್ಲಿರೋರು ಯಾರು, ಸೊ ಬಾಟಮಲ್ಲಿರೋರು ಯಾರು, ಈ ವಾರ ಮೊದಲು ಯಾರು ಎಲಿಮಿನೇಟ್ ಆಗ್ತಾರೆ ಆರು ಜನದಲ್ಲಿ. ಸೊ ಫೈನಲ್ ವೀಕ್ ಅಂತೂ ಶುರುವಾಗಿದೆ. ಸೊ ಇದೇ ಈ ಸೀಸನ್ನ ಕಡೆ ವಾರ ಆಗಿರುತ್ತೆ. ಆ್ಯಂಡ್ ಕಿಚ್ಚ ಸುದೀಪ್ ಅವ್ರು ಕೂಡ ಕಸೆ ಕಡೆ ಸೀಸನ್ ಆಗಿರುತ್ತೆ. ಸೊ ನೋಡೋಣ ಯಾರು ಟಾಪ್ ತ್ರೀಯಲ್ಲಿದ್ದಾರೆ, ಟಾಪ್ ತ್ರೂ ಟೂ ಅಲ್ಲಿ ಯಾರು ಬರ್ತಾರೆ ಆ್ಯಂಡ್ ಟಾಪ್ ಒನ್ನಲ್ಲಿ ಯಾರು ಇದ್ದಾರೆ ಅಂತ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. So hundred percent real update ಇದೆ. ಸೊ ಮಿಸ್ ಮಾಡಿದ ವೀಡಿಯೋ ನಾವು ಫುಲ್ಲಾಗಿ ನೋಡಿ ಅಂತ ಹೇಳ್ತಾ ಈಗ ಡೈರೆಕ್ಟಾಗಿ ವೀಡಿಯೋಗೆ ಬರೋಣ. ಸೊ ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನೀವು ಈ ಸೀಸನಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಸೀಸನ್ನ ಯಾರು ಗೆಲ್ಲಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಯಾರಿಗೆ ಜಾಸ್ತಿ ಕಮೆಂಟ್ ಬರುತ್ತೆ ಅಂತ ನೋಡೋಣ. ಆ್ಯಂಡ್ ಇನ್ನು ನೆಕ್ಸ್ಟ್ ನೋಡೋದಾದರೆ ಟೋಟಲಾಗಿ ಆರು ಜನ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಇದು ಫೈನಲ್ ವೀಕ್ ಆಗಿದೆ. ಸೊ ಈ ವೀಕ್ ಯಾವುದೇ ಟಾಸ್ಕ್ ಏನೂ ಇರಲ್ಲ. ಸೊ ಈ ವೀಕ್ ಮಾತ್ರ ಎಂಟರ್ಟೈನ್ಮೆಂಟ್ ಇದೇ ಇರುತ್ತೆ. ಸೊ ಈಗ ನೋಡೋದಾದರೆ ಈ ವಾರ ಟೋಟಲಲ್ಲಿ ಸೊ ಮೊದಲನೇ ಸ್ಥಾನದಲ್ಲಿರೋದು ಸೊ Hanumant ಅಂತಲೇ ಹೇಳ್ತೀನಿ. ಸೊ Hanumant ಅವರು ಈ ಸೀಸನ್ನ ಮೊದಲನೇ ಸ್ಥಾನದಲ್ಲಿದ್ದಾರೆ ವೋಟಿಂಗ್ ರಿಸಲ್ಟಲ್ಲಿ, ಇವತ್ತು ಬುಧವಾರದ ವೋಟಿಂಗ್ ರಿಸಲ್ಟಲ್ಲಿ. So ninety nine percent win ಆಗೋ ಚಾನ್ಸ್ ಇವ್ರದೇ ಇದೆ ನನಗನ್ಸೋ ಪ್ರಕಾರ. ಸೊ ಇವ್ರನ್ನ ಬಿಟ್ಟರೆ ಇನ್ನು ಯಾರು? trivikram. ಸೊ ಟಾಪ್ ಟು ಅಲ್ಲಿರೋದು trivikram ಅವರು. ಸೊ trivikram ಅವರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಈ ವೀಕ್ನಲ್ಲಿ. ಇವತ್ತಿನವರೆಗೂ final week voting result start ಆಗಿದೆ ಅಲ್ವಾ. ಸೊ ಸೋಮವಾರದಿಂದ ಇದು ಸ್ಟಾರ್ಟ್ ಆಗಿದೆ. ಸೊ ಆದರೆ ಇವತ್ತಿನವರೆಗೂ ಟಾಪ್ ಒನ್ ಆ್ಯಂಡ್ ಟಾಪ್ ಟು ಅಲ್ಲಿರೋದು ಇವರಿಬ್ಬರೇ. ಸೊ ಇನ್ನು ಟಾಪ್ ತ್ರೀ ನೋಡೋದಾದರೆ ನೀವೆಲ್ಲ ಶಾಕ್ ಆಗ್ಬೋದು, ಆದರೆ ಟಾಪ್ ತ್ರೀಯಲ್ಲಿರೋದು mokshita Pai ಅಂತಲೇ ಹೇಳ್ಬೋದು. ಸೊ mokshita Pai ಅವರು ಕೂಡ ತುಂಬ ಅಂದರೆ ತುಂಬ ಹೆವಿ ಸಪೋರ್ಟ್ ಬರ್ತಾ ಇದೆ ಹೊರಗಡೆಯಿಂದ. ಸೊ trivikram ಹಾಗೆ ಮೋಕ್ಷಿತಾ ಅವರಿಗೆ ಸೇಮ್ ಸಪೋರ್ಟ್ ಕಾಣ್ತಾ ಇದೆ, Hanumant ಅವರಿಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಕಾಣ್ತಾ ಇದೆ. ನೋಡೋಣ ಏನಾಗುತ್ತಂತ. ಟಾಪ್ ಟೂ ಅಲ್ಲಿ trivikram ಅಥವಾ ಹನುಮಂತ Hanumant ಇರ್ತಾರೆ, ಅಥವಾ ಮೋಕ್ಷಿತಾ ಅಥವಾ Hanumant ಇರ್ತಾರೆ. ಸೊ Hanumant ಮಾತ್ರ ಮಿಕ್ಸ್ ಆಗಲ್ಲ, ಯಾಕಂದರೆ ಇವರು ಬಿಗ್ ಬಾಸ್ ಅವರು ವೋಟಿಂಗ್ ಪ್ರಕಾರ ಮಾಡಿದ್ರೆ ಮಾತ್ರ. ಸೊ ಇವರು ವೋಟಿಂಗ್ ಬಿಟ್ಟು ಮಾಡಿದ್ರೆ ಹನುಮಂತನ ತೆಗೆಯೋ ಚಾನ್ಸ್ ಇದೆ. ಆದರೆ ವೋಟಿಂಗ್ ಬಿಟ್ಟು ಮಾಡಿದ್ರೆ ಜನ ಮಾತ್ರ ಸುಮ್ಮನೆ ಇರಲ್ಲ ಅನಿಸುತ್ತೆ. ಯಾಕಂದರೆ ತುಂಬ ಜನ ವೋಟ್ ಮಾಡ್ತಾಯಿದ್ದಾರೆ, ಸಪೋರ್ಟ್ ಮಾಡ್ತಾಯಿದ್ದಾರೆ Hanumant ಅವರಿಗೆ. ಅದಕ್ಕೆ ಇವರು ಅದನ್ನ ಅವ್ರನ್ನ ಗೆಲ್ಲಿಸಲೇಬೇಕಾಗತ್ತೆ ಅನಿಸುತ್ತೆ ನನಗೆ ಅನಿಸೋ ಪ್ರಕಾರ. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಸೀಸನ್ನ ಯಾರು ಗೆಲ್ಲಬೇಕು, ನಿಮ್ಗೆ ಯಾರು ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಟಾಪ್ ತ್ರೀ ಅಂತ ಹೇಳಿದೆ ನಾನು ನಿಮಗೆ. ಟಾಪ್ ಒನ್ನಲ್ಲಿ Hanumant, ಟಾಪ್ ಟೂ ಅಲ್ಲಿ trivikram, ಟಾಪ್ ತ್ರೀಯಲ್ಲಿ mokshita Pai ಅವರು. ಇನ್ನು ಟಾಪ್ ಫೋರಲ್ಲಿ ನೋಡೋದಾದರೆ ಅದು ನಿಮಗೆಲ್ಲ ಗೊತ್ತೇ ಇರುತ್ತೆ, ಉಗ್ರಂ manju ಅಂತಲೇ ಹೇಳ್ಬೋದು. ಸೊ manju ಅವರಿಗೆ ತುಂಬ ಸಪೋರ್ಟ್ ಬರ್ತಾಯಿದೆ ಈ ಲಾಸ್ಟ್ ವೀಕಲ್ಲಿ. ಯಾಕಂದರೆ ಇವರು ಗೌತಮಿ ಅವ್ರು ಹೋದ ತಕ್ಷಣ ಇವರು ಚೇಂಜ್ ಆಗಿದ್ದಾರೆ ಆ್ಯಂಡ್ ಹಳೆ ಫಾರ್ಮ್ಗೆ ಬಂದಿದ್ದಾರೆ. ಆ್ಯಂಡ್ ಮೊದಲಿಂದ ಕೂಡ ಇವರು ಒಬ್ಬ ಟಾಪ್ ಕಂಟೆಸ್ಟೆಂಟು. ಸೊ ರಜತ್ಗಿಂತ ಇವರಿಗೆ ಜಾಸ್ತಿ ಸಪೋರ್ಟ್ ಇದೆ ಹೊರಗಡೆ. ಸೊ ಟಾಪ್ ಪವರಲ್ಲಿರೋದು ಇವರೇ. ನೋಡೋಣ ಏನಾಗುತ್ತಂತ ಫೈನಲ್ ವೀಕಲ್ಲಿ ಯಾರನ್ನ ಮೊದಲು ಕಳಿಸ್ತಾರೋ ಏನೋ ಗೊತ್ತಿಲ್ಲ. ಟಾಪ್ ಫೈ ಅಂತ ಬಂದರೆ ಟಾಪ್ ಫೈಯಲ್ಲಿರೋದು ರಜತ್ ಅಂತಲೇ ಹೇಳ್ಬೋದು. ಟಾಪ್ ಫೈಯಲ್ಲಿ ರಜತ್ ಅವರಿದ್ದಾರೆ. ಸೊ ನೆಕ್ಸ್ಟ್ ವೀಕ್ ಇವರು ಟಾಪ್ ಫೈ ಕಂಟೆಸ್ಟೆಂಟ್ ಇವ್ರು ಆಗ್ಬೋದು. ಸೊ ಇನ್ನು ಲಾಸ್ಟಲ್ಲಿರೋದು bhavya Gowda ಅಂತಲೇ ಹೇಳ್ಬೋದು. ಸೊ ಭವ್ಯ ಅವರಿಗೆ ಸಪೋರ್ಟ್ ಬರ್ತಾ ಇಲ್ಲ, ಯಾಕಂದರೆ ಅವರು ನಿಮಗೆಲ್ಲ ಗೊತ್ತಿದೆ ಟಾಸ್ಕಲ್ಲಿ ಆಡುವಾಗ ತುಂಬ ಮೋಸ ಮಾಡ್ತಾರೆ ಆ್ಯಂಡ್ ತಪ್ಪು ಮಾಡಿದ್ನ ಒಪ್ಕೋತಾ ಇಲ್ಲ. ಅಲ್ಲಿ ಅವರಿಗೆ ನೆಗೆಟಿವ್ ಶುರುವಾಯಿತು. ಸೊ ಮೊದಲೆಲ್ಲ ಟಾಸ್ಕ್ ಕ್ವೀನ್ ಅಂತ ಹೆಸರು ಬಂದಿತ್ತು ಅವರಿಗೆ, ಆದರೆ ಅವ್ರನ್ನ ಅದನ್ನ ಕಳ್ಕೊಂಡ್ರಂತಾನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗಂತೂ ಹಾಗೆ ಅನಿಸಿದೆ, ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಿಷ್ಟು ವೋಟಿಂಗ್ ರಿಸಲ್ಟ್ ಆಗಿದೆ ಫೈನಲ್ ವಾರದ್ದು. ಸೊ ಈ ಸೀಸನ್ನ ಯಾರು ಗೆಲ್ತಾರೆ, ನಿಮ್ಗೆ ಯಾರು ಗೆಲ್ಲಬೇಕು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವೀಡಿಯೋದಲ್ಲಿ ಇರೋ ಮಾಹಿತಿ ಇಷ್ಟ ಆಗಿದ್ದರೆ ಇನ್ನೂರಿಗೂ ವೀಡಿಯೋನ ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.